ರಾಜ್ಯ ಉಪಾಧ್ಯಕ್ಷರಾಗಿ ನಿಮ್ಮ ನೇಮಕ ಮಾಡ್ತಾ ಇದ್ದೀವಿ.
ಪೂರ ಕರ್ನಾಟಕ
ನಮ್ಮ ಸಂಘಕ್ಕೆ ನೀವು ಬಂದಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಸಂಘಟನೆ ಮಾಡೋಣ.
ದೊಡ್ಡ ಉನ್ನತ ಮಟ್ಟಕ್ಕೆ ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ. ಅತ್ಯುನ್ನತಕ್ಕೆ ಏರಲಿ ಸರ್. ನಿಮ್ಮ ಉತ್ಸಾಹ ನಮಗೆ ಭಾಳ ಖುಷಿ ಆಯಿತು.
ನಮ್ಮ
ನಿಜವಾದ
ಜಿಲ್ಲಾಧ್ಯಕ್ಷರಾಗಿ
ಸರ್ ಸಿ
ಕೃಷಿಕರ ಜಿಲ್ಲೆ.
ಜಿಲ್ಲಾಧ್ಯಕ್ಷರು ದೇವೇಗೌಡರು
ಸಿ ದೇವೇಗೌಡರು ನಮ್ಮ ರೈತ ಪರ್ವಕ್ಕೆ ರಾಮನಗರ ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರುತ್ತಾರೆ.
ಹಾಗೆ ಶುಭಾಶಯಗಳು.
Thank you thank you sir, all the best, ಒಳ್ಳೆಯದಾಗಲಿ.
ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ.
ಕೃಷಿಕರಾಗಿ ರೈತ ಪರ್ವ ಸಂಘಕ್ಕೆ ಅಧ್ಯಕ್ಷರಾಗಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ರೈತ ಪರ್ವ ಯಾವಾಗಲೂ ನಿಮ್ಮ ಹಿಂದೆ ಇರುತ್ತೆ, ನೀವು ಕೂಡ ರೈತ ಪರ್ವದಿಂದ ನೀವಿರಬೇಕು ಸರ್.
ನಮ್ಮ ರೈತ ಪರ್ವ
Thank you sir.
ಪರ್ವದಷ್ಟು
ಆಯಿತಾ?
ಪರ್ವದಷ್ಟೇ ಎತ್ತರಕ್ಕೆ ಕೊಂಡೊಯ್ಯೋಣ ಎಲ್ಲರೂ ಸೇರಿ.
ಎತ್ತರವಾಗಿ ಬೆಳೆಸಿ.
ಕಾಳೇಗೌಡರನ್ನು ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರ್ತೇವೆ. ಮೈಸೂರು ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಹಾಗೂ ನಮ್ಮ ರೈತ ಪರ್ವಕ್ಕೆ ಬಂದಿರೋಕ್ಕೆ ಈ ನಮ್ಮ ರೈತ ಪರ್ವ ಸಂಘಟನೆಯಿಂದ ಎಲ್ಲರಿಂದ ತುಂಬ ಹೃದಯದ ಧನ್ಯವಾದವನ್ನು ಕೋರ್ತಾ ಇದ್ದೇವೆ.
ಕಾಳೇಗೌಡರು ನಮ್ಮ ರೈತ ಪರ್ವ ಸಂಘಕ್ಕೆ ಬಂದಿದ್ದು ಒಂದು ಹೆಮ್ಮೆಯ ವಿಷಯ. ಕಾಳೇಗೌಡರು ಮೈಸೂರು ಜಿಲ್ಲೆಯಲ್ಲಿ ಒಂದು ರೈತ ಪರ್ವವನ್ನು ಉನ್ನತ ಮಟ್ಟಕ್ಕೆ ಕಳ ಕರೆದು ಕಳೆದೊಯ್ಯುವಂತೆ ಮಾಡಲಿ ಅನ್ನೋದೇ ನನ್ನ ಆಶಯ. ಅವರ welcome ಕಾಳೇಗೌಡ್ರೆ.
ಕಾಳೇಗೌಡರು ಯುವ ರೈತ ಮಿತ್ರರು, ನಮ್ಮ ರೈತ ಪರ್ವ ಸಂಘಟನೆಗೆ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ನಮ್ಮ ರಾಜಣ್ಣವರು ಏಜಲ್ಲಿ ದೊಡ್ಡವರಿದ್ರು ಕೂಡ ನಮಗೆ ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಸ್ನೇಹಿತರಾಗಿ ನಮ್ಮ ಜೊತೆಲೇ ಇದ್ದಾರೆ. ಇವತ್ತು ನಮ್ಮ ರೈತ ಪರ್ವಕ್ಕೆ ಬಂದಿದ್ದಾರೆ. ಅವರು ಕೂಡ ನಾವು ರೈತ ಪರ್ವದಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ರಾಜ್ಯ ಸಹ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರುತ್ತೇವೆ.
ಕೃಷಿಕರಾಗಿ ರಾಜಣ್ಣವರು ತಾಲೂಕು ಆಫೀಸ್ನಲ್ಲಿ ರೈತರಿಗೆ ಸಾಕಷ್ಟು ಸಹಾಯ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಈಗ ರೈತ ಸಂಘಕ್ಕೆ ಸಹ ಸಹ ಕಾರ್ಯದರ್ಶಿಯಾಗಿ ರಾಜ್ಯ ಕಮಿಟಿಗೆ ನೇಮಕ ಆಗಿದ್ದಾರೆ. ನಮ್ಮ ರೈತ ಪರ್ವದಿಂದ ಅವ್ರಿಗೆ ಉತ್ಪೂರ್ವಕ ಅಭಿನಂದನೆಗಳು. ಯಶಸ್ವಿಯಾಗಿ ಹೆಚ್ಚಿನ ಕೆಲಸಗಳನ್ನ ರೈತರಿಗೆ ಮಾಡಿಕೊಡ್ಲಿ ಅಂತ ಆಶಯಿಸಿ ಅವ್ರು ನಮ್ಮ ರೈತ ಸಂಘಕ್ಕೆ welcome ಮಾಡ್ತಿದ್ದೀನಿ ಅವ್ರನ್ನ.
ರೈತ ಕುಟುಂಬದಿಂದ ಬಂದು ಒಬ್ಬ ರೈತನ ಸಮಸ್ಯೆಗಳನ್ನು ಅತ್ಯುನ್ನತ ಮಟ್ಟದಲ್ಲಿ ಅಧ್ಯಯನ ಮಾಡಿರುವ ನಮ್ಮ ರಾಜಣ್ಣವರಿಗೆ ನಮ್ಮ ರೈತ ಪರ್ವ ಸಂಘಟನೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಭಗವಂತ ಒಳ್ಳೇದು ಮಾಡಲಿ, ಸದಾ ಯಾವಾಗಲೂ ರೈತ ಪರವಾಗಿ ಚಿರಋಣಿಯಾಗಿ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಬ್ರದರ್.
ರೈತರ ಹಿತವನ್ನೇ ಸದಾ ಕಾಪಾಡುವಂಥ ವ್ಯಕ್ತಿಯಾಗಿ ಉನ್ನತ ಮಟ್ಟಕ್ಕೆ ಬೆಳೆಯುವ ಒಂದು ಲೀಡರ್ ಆಗಪ್ಪ ಅನ್ನೋದು ನಮ್ಮ ಆಶಯ.
ನಮ್ಮ ರೈತ ಕುಟುಂಬಕ್ಕೆ ರಾಹುಲ್ ಅವರನ್ನು ಸ್ವಾಗತಿಸ್ತೇನೆ. ಅವರು ನಮ್ಮ ರೈತ ಪರ್ವ ಸಂಘಟನೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಳ್ಳೆ ಸಕ್ರಿಯವಾಗಿ ಸಂಘಟನೆ ಮಾಡಲಿ ಅಂತ ನಾನು ಆಶಿಸ್ತೇನೆ.
ಇವತ್ತು ನಾನು ಹೇಳಬೇಕು ಅಂದರೆ ನಂಜನಗೂಡಿನಲ್ಲಿ ನನ್ನ ಬ್ರದರ್ಗಿಂತನೂ ಹೆಚ್ಚಾಗಿ ಅವ್ರನ್ನ ಪ್ರೀತಿಸ್ತೀನಿ. ಅದೇ ಥರ ಇವತ್ತು ಇವರು ರೈತರ ಸಂಘದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಬೆಳೆದು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೆಸರನ್ನ ಮಾಡಲಿ ಅಂತೇಳಿ ಹಾರೈಸ್ತಾ ನಾನು ಶುಭ ಕೋರ್ತಾ ಇದ್ದೀನಿ. ಅವ್ರಿಗೆ ಶುಭವಾಗಲಿ.
ಬನ್ನಿ ರಾಜಣ್ಣ, ಬನ್ನಿ ಈ ಕಡೆ.
Welcome, ಅಭಿನಂದನೆಗಳು.
ಸುನೀಲ್ ಅವರು ತುಂಬ ಒಂದು ಎರಡು ವರ್ಷದಿಂದ ಬಂದಿದ್ದರು, ಸಕ್ರಿಯವಾಗಿ ಭಾಗವಹಿಸಿಲ್ಲ. ಈಗ ಮಾಧ್ಯಮ ವಕ್ತಾರರಾಗಿ ರೈತ ಪರ್ವದಿಂದ ಆಯ್ಕೆ ಮಾಡಿರುತ್ತೇವೆ. ಇನ್ನು ಮುಂದೆ ರೈತ ಪರ್ವಕ್ಕೆ ನಿಷ್ಠೆಯಿಂದ ಅವರ ನಿಷ್ಠೆಯನ್ನು ರೈತ ಪರ್ವಕ್ಕೆ ತೋರಿಸ್ಬೇಕು ಅಂತೇಳಿ ನಾವು ನಮ್ಮ ರೈತ ಪರ್ವದ ವತಿಯಿಂದ ಎಲ್ಲರಿಂದ ಕೇಳ್ಕೊಳ್ತಾ ಇದ್ದೇವೆ.
ಹೇಳಿ.
ಈ ಮಾಧ್ಯಮ ಸಲಹೆಗಾರರಾಗಿ ಸಂತೋಷ್ ಅವರು ಆಯ್ಕೆಯಾಗಿರೋದು ತುಂಬ ಹೃದಯದ ಒಂದು ಅಭಿನಂದನೆಗಳು. ನಮ್ಮ ಎಲ್ಲ ವಿಷಯಗಳನ್ನು ಎಲ್ಲ ಮಾಧ್ಯಮಗಳಲ್ಲಿ ರೈತರ ಪರವಾಗಿ ಅವರು ಏಳಿಗೆಗೆ ಸದಾ ದುಡಿಯುವಂಥ ವ್ಯಕ್ತಿ ಆಗಲಿ ಎಂದು ನಾನು ರೈತ ಪರವಾಗಿ ಅವರಿಗೆ ಆಶಿಸುತ್ತೇನೆ.
ಸುನಿಲ್ ಯುವ ಮಿತ್ರರು, ಯುವ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಅವರಿಗೆ ನಮ್ಮ ರೈತ ಪರ್ವ ಸಂಘಟನೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.